ಮೊದಲೇಶ ನಮ್ಮ ಮನ್ಯಾಗ ಇದೇ ಮಾಡ್ಕೊಂಡ್ ಬಂದಾರ.
ನಿಮ್ಮ ಮಾಲಕರು ಇದೇ ಮಾಡ್ಕೊತ ಬಂದಾರ.
ನಾವು 40 ವರ್ಷ ಆತ್ ನೋಡಿ ದಂಧೆ ಮಾಡಿ.
ನೀವು 40 ವರ್ಷ ಆಯ್ತು.
40 ವರ್ಷ.
ನಿಮ್ಮ ಮಾಲಕರು ಬೇರೆ ಕಡೆ ಹೋಗ್ತಾರ ಸಂತೆ ಸಂತೆ?
ಸಂತಿ ಸಂತಿಗೆ ಹೋಗ್ತಾರೆ.
ಹಾಂ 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 ಹೌದು, ಎಲ್ಲ ಕಡೆ ಅಡ್ಡಾಡ್ತಾರೆ.
ಸಂತಿ ಸಂತಿ ಹೋಗ್ತಾರೆ. ಎಲ್ಲ ಕಡೆ ಅಡ್ಡಾಡ್ತೈತಿ ನೋಡಪ್ಪ.
ಮತ್ತೆ ಇದೇ ಯಾಕೆ, ಇದೇ ಬಿಸ್ನೆಸ್ ಯಾಕೆ ನೀವು?
ಮತ್ತೆ ಬೇರೆ ಬರೋದಿಲ್ಲಲ್ಲ ನಮ್ಗೆ.
ಬೇರೆ? ಹಾ, ಬೇರೆ ಬರಂಗಿಲ್ಲ.
ಬೇರೆ ಬರೋದಿಲ್ಲ.
ಹಾ,
ಎಲ್ಲಾರ ಯಾರ್ದಾರ ಹೊಲ್ದಾಗ ಕಸ ತೆಗಿಯಕ್ ಹೋಗಿದ್ರ ಅವ್ರ ಗತೆ ನಮ್ ಕಳೆ ತೆಗಿಯಕ್ ಬಾ ಅಂದ್ರ ಬರ್ತೇನೆ.
ಬರಂಗಿಲ್ಲ.
ಬೆಳೆ ಕಿತ್ತಿ ಹಾಕಿದ್ರ ಅವ್ರ ಹೆಂಗ್ ಕರ್ಕೋತಾರ ನಮ್ಗ?
ಹಾ, ಇಲ್ಲ ಹೊಲ ಮನಿ ಹೊಲಕ್ಕೆ ಹೋಗ್, ನಿಮ್ಮ ಹೊಲ ಇಲ್ಲನ?
ಹೊಲ ಮನಿ ಇಲ್ರಿ ನಮ್ಗೆ, ಇದೇ ಕಾಕೇನಿ, ಇದೇ ದುಡಿಯೋದು.
ಇದೇ ಭಾಳ ವರ್ಷ ಇದೇ ಮಾಡಕತ್ತೀರಿ.
ಇದೇ ತಿನ್ನೋದು, ಇದೇ ದುಡಿಯೋದು. ಏನಿಲ್ಲ ನಮ್ಗೆ ಹೊಲ ಇಲ್ಲ, ಏನಿಲ್ಲ.
ಹಾ, ಮೊದ್ಲಿಂದ ಇದೇ ಮಾಡ್ಕೋತ ಬಂದಿರಿ, ಇದೇ ಚಲೋ ಅನ್ಸದ, ಇದೇ ಮಾಡಕತ್ತೀರಿ.
ಏನ್ ಸರ್? ಇದೇ ಮಾಡ್ಬೇಕು, ಇದೇ ಮಾಡ್ತೀವಿ ನೋಡಿ.
ಇಲ್ಲ ಯಾವಾಗಾರ ಲಾಸ್ ಆಗ್ಯದ ಇದು?
ಆಗ್ತೈತಿ, ಒಂದ್ ಟೈಮ್ ಲಾಸ್ ಆಗ್ತಾವ, ಒಂದ್ ಸ್ವಲ್ಪ ಲಾಭ ಸಿಗ್ತೈತಿ.
ಇವೇನ್ ಕೆಡವಲ್ಲ ಮಾಡವಲ್ಲ ನೀವು?
ಕೆಡವ್ ಆಗೋದಿಲ್ಲ ಅಂದ್ರ ಮತ್ತೆ ಮಳೆ ಮಾರ್ ಬಂದಾಗ್ರಿ, ಮಳೆ ಬಂದ ಕರ್ರಗ್ ಆಗ್ತಾವ್ರಿ.
ಆ ಮಳಿ ಮಾರಿ ಬಂದಾಗ ಹಾಳಾಗದೆ. ಹಾ, ಲಾಸ್ ಆಗ್ತದ,
ಮತ್ತೆ ಹೊಲಸ್ ಆಗ್ತೈತಿ, ಲಾಸ್ ಆಗ್ತೈತಿ ಅವಾಗ. ಏನ್ ಈಗ ಮಳೆ ಇಲ್ಲ, ಸ್ವಲ್ಪ ಒಂದ್ 4 ದಿನ ಹೊಟ್ಟಿ ಬದುಕದು. ಮಳೆ ಆಯ್ತಂದ್ರ ಅವಾಗ ಮತ್ತೆ ವ್ಯಾಪಾರಕ್ಕೆ ಬರಲ್ಲ ಅವಾಗ.
ಬರಂಗಿಲ್ಲ. ಹೌದು.
ಮಳೆಗೆ ತೊಯ್ತೈತಿ, ಎಲ್ಲ ಲಾಸ್ ಆಗ್ತಂದ್ರ ಮನ್ಯಾಗ ಕುಂತ ಬಿಡ್ತೀವಿ. ಎಲ್ಲ ತಿಪ್ಪಲಾನೇ ಐತಿ, ಯಾವ್ದು ಮಾಡಿದ್ರ ತಿಪ್ಪಲೆ.
ಹಾ, ಅಂದ್ರ ಬದುಕ್ಬೋದಲ್ಲ.
ಬದುಕಬಹುದ್ರಿ.
ಹಾ, ಒಟ್ಟು ಒಟ್ಟಿ ನಡೀತಲ್ಲ.
ಹೊಟ್ಟಿ ನಡಿತೈತಿ ನೋಡಿ.
ಹಾ, ಇದರಿಂದ ಒಂದು 4 ಮಂದಿ ಎರಡು.
ಹೊಟ್ಟಿ ನಡಿತೈತಿ, ಕಷ್ಟಪಟ್ಟು ಮಾಡ್ಬೇಕಲ್ಲ ಇದೆಲ್ಲ.
ಹಾ ಹಾ ಹಾ
ಮನ್ಯಾಗ ಕುಂತ ಎಣಿಕೆ ಮಾಡ್ಬೇಕು, ನಿದ್ದೆ ಇಲ್ದ.
ಹಾ ಹಾ,
ಇಲ್ಲ ನಾ ಉಂಡು ಒಂದ್ ತಾಸು ಕುಂದಿರ್ತೀನಿ ಅಂದ್ರೆ ನಡೆಯಲ್ಲ.
ನಡೆಯಂಗಿಲ್ಲ ನಡೆಯಂಗಿಲ್ಲ. ಹಾ,
ಎಷ್ಟು ಕಷ್ಟ ಬರ್ಲಿ, ಏನ್ ಬರ್ಲಿ, ಬ್ಯಾಸರ ಆಗ್ಲಿ ಏನಾಗ್ಲಿ ಮಾಡ್ಬೇಕು ಅಂತಿದು. ಮನ್ಯಾಗ ಕುಂತ ಮಾಡ್ಬೇಕು, ಮತ್ತೆ ಸಂತಿಗೆ ತರ್ಬೇಕು.
ಯಾವಾಗಾದ್ರೆ ಜೀವನದ ಮ್ಯಾಗ ಜಿಗುಪ್ಸೆ ಬಂದದನ, ಯಪ್ಪ ಇದೇನ್ ಕಷ್ಟ, ಇದೇನ್ ತ್ರಾಸು ಅನ್ನಂಗ?
ಕಷ್ಟ ಬರ್ತೈತಿ, ಎಲ್ಲ ಕಷ್ಟ ಐತಿ. ಕಷ್ಟ ಅಂದ್ರೆ ನಮ್ಗೆ ಉಣ ತಿನ್ನೋದಕ್ಕೆ ಹೆಂಗ ಆಗ್ಬೋದು?
ಹೌದೌದು ಹೌದು, ಒಟ್ಟು ಮಾಡೇಬೇಕು, ಉಣೇಬೇಕು.
ಮತ್ತೆ ಮಾಡ್ಬೇಕು, ಉಣ್ಬೇಕು. ಕಷ್ಟ ಅಂದ್ರೆ ಬರಲ್ಲಲ್ಲ, ಬರೋದಿಲ್ಲ.
ಹಾ,
ಆಗ 20 ರೂಪಾಯಿ ಒಂದು.
10 ರೂಪಾಯಿ ಮಾಡ್ಕೊಡು.
10 ರೂಪಾಯಿ ಇಲ್ಲ ಐತಿ ನೋಡಿ.
ಏನಾಯ್ತು? ಇದೇ ಬರ್ತಾವ್ರ ಇವಾಗ.
ಅದ್ ಹೆಂಗ್ ಬರ್ತದೆ ಶಿವ?
ಎಲ್ಲ ಬರ್ತೇವ.
ಬರಲ್ಲ. 1 ರೂಪಾಯಿ 2 ರೂಪಾಯಿ ಮೇಲೆ ಯಾವ ಐತಿ?
ಹಾ,
ಅದು ತಗೋ, 10 ರೂಪಾಯಿ ಕೊಡು, 2 ರೂಪಾಯಿ ಉಳಿತೈತಿ.
ಎಲ್ಲ ಹೋಯ್ತವ ನಾವು.
ಏನ್ ಉಳಿಯಲ್ಲಪ್ಪ,
ಆಯ್ತು ತಗೋ, ನಿಂದ ನಾಲ್ಕು ಪಪ್ಪಿದ ಇಲ್ಲ ತಗ, ಮತ್ತೇನ್ ಮಾಡ್ತಿ?
ಎಲ್ಲ ದರವೊಂದು ಏರೈತಿ.
ಎಲ್ಲ ಯಾವ್ದು ನಿಂದನ ಯಾವ ತಗ.
ಯಾರ್ ಸರ್ಕಾರ ನಮ್ ಬಡವ್ರು ಯಾರು ಮಾಡ್ತಾರಪ್ಪ?
ಏನಕ್ಕ ಸರ್ಕಾರ ಎಲ್ಲಿ ಕೊಡ್ತದ ಈಗ?
ಸರ್ಕಾರ ಯಾರು ಕೊಡ್ತಾರ ಅಂದೆ?
CM ಸಿದ್ದರಾಮಯ್ಯ ಅವ್ರು ಕೊಡಕತ್ತಿರಲ್ಲ.
ಯಾರು ಸಿದ್ದರಾಮಯ್ಯ ಕೊಟ್ಟದಕ್ಕ ಸಿದ್ದರಾಮಯ್ಯ ಎಷ್ಟು ಮಂದಿ ಬೇಯಕತ್ತಾರ?
ಹೌದೌದು ಹೌದು ಹೌದು ಹೌದು.
ಯಾವಾಗ ಇಳಿಸ್ಬೇಕತ್ತನಿಗೆ, ಯಾವಾಗಿಲ್ಲ, ಯಾವಾಗ ಇಳಿಸ್ಬೇಕು ಯಾವಾಗಿಲ್ಲ.
ಈಗ ನಿಮ್ಗೆ 2000 ರೂಪಾಯಿ ಬರಕತ್ತದ ತಿಂಗಳ?
ಒಂದ್ ಥೋಡೆ ದಿನ ಬಂದಾವ, ಈಗ ಬಂದಾಗ್ಯಾವ.
ಹಾ, ಹೌದೌದು ಹೌದು,
ಅತ್ನಿಗೆ ಹೇಳೋದು ನಮ್ ಧರ್ಮ ಅಲ್ಲ. ಮತ್ತೆ ಕೊಡೋ ದಿವ್ಸ ಕೊಟ್ಟಾನ, ನೆಡ್ಸೋ ದಿವ್ಸ ನೆಡ್ಸ್ಯಾನ, ಆಯ್ತು. ಈಗ ಏನ್ ಶಿವ ಕೊಟ್ರೆ ಕೊಡ್ಲಿ, ಬಿಟ್ರೆ ಬಿಡ್ಲಿ ಅನ್ನೋದು ಆಟೆ ಅಷ್ಟೇ ಇದೆಯಪ್ಪ.
ಬರಬರಿ ಬರಬರಿ. ಅಷ್ಟೇ ಅಷ್ಟೇ.
ಏನೋ ಸ್ವಲ್ಪ ಮಾಡ್ಯಾನಲ್ಲ ನಮ್ಗ, ಅನುಕೂಲ ಮಾಡ್ಯಾನ ಸಾಕು.
ಅನುಕೂಲ ಆಗ್ಯದ ನಿಮ್ಗೆ? ಹಾ ಹಾ ಹಾ,
ಏನ್ ಇದನ್ನು ಬಸ್ಸಿಂದ ಮತ್ತ ಎಲ್ಲ ಹೋರಾಟ ಮಾಡಕತ್ತಾರಲ್ಲ, ಎಲ್ಲ ಟಿಕೆಟ್ಗಳು ಬಂದ್ ಮಾಡ್ತೀನಿ ಅಂತಾರ.
ಅದನ್ನು ಬಂದ್ ಮಾಡ್ರಿ ಅಂತೇಳಿ.
ಹೆಂಗಾಗ್ತೇನ ಗುರುವಿನ ಕಡೆ ಎಲ್ಲ ದೇವ್ರ ಮೇಲೆ ಬಾರ ಆತ ಮಾಡ್ಯಾನ ಪಾಪ, ಆತ್ನಿಗೆ ಪುಣ್ಯ ಬರ್ಲಿ.
ಈಗ ಹೊಸ ಬಿಸ್ನೆಸ್ ಮಾಡ್ತಿರ್ತಾರಲ್ಲ, ಅವ್ರಿಗೆ ಏನ್ ಹೇಳ್ತಾರೆ ನೀವು?
ಹೊಸ ಬಿಸ್ನೆಸ್ ಮಾಡೋರಿಗೆ ಮಾಡ್ತಿರ್ತಾರ, ಅವ್ರ ಏನೇನ್ ಅನುಕೂಲ ಇರ್ತೈತಿ ಅದದ್ ಮಾಡ್ತಾರ, ಬರ್ಕ ಮಾರ್ತಾರ, ಛತ್ರಿ ಮಾರ್ತಾರ, ಮನ್ಸರ್ದಾನಿ ಮಾರ್ತಾರ, ಮತ್ತೆ ಏನಪ್ಪ ಈ ಕುರಿ ಬಲಿ ಮಾರ್ತಾರ, ಮೀನದ ಬಲಿ ಮಾರ್ತಾರ.
ಹೊಸ ಬಿಸ್ನೆಸ್ ಈಗ ಕೈ ಹಾಕ್. ಹಾ ಹಾ ಹೌದೌದೌದು ಹೌದೌದೌದು.
ಯಾರ್ಯಾರು ಏನ್ ಇರ್ತ ಹಂಗಂಗ್ ಮಾಡ್ಕೋತಾರ ಅವ್ರು ತಿಪ್ಪಳ.
ಇದಕ್ಕೆ ಯಾರಾದ್ರೂ ಮಾಡ್ಬೇಕಂದ್ರೆ ಈ ತರ ಎಲ್ಲ ಎಷ್ಟು ಫಸ್ಟಿಗೆ ಖರ್ಚು ಬರ್ತದ?
ಇದು ಭಾಳ ಬರ್ತೈತ್ರಿ ಖರ್ಚು.
ಫಸ್ಟಿಗೆ ಭಾಳ ಬರ್ತದ.
ಬರ್ತೈತಿ ಅಂದ್ರ ಎಣಿಕೆ ಮಾಡಿ ಕಲ್ಕೋಬೇಕಲ್ಲ.
ಹಾ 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 ಹಾ.
ಒಂದ್ 6 ತಿಂಗಳ ತಗ ರನ್ನಿಂಗ್ ಬೇರೆ ಕಡೆ ಕಲ್ಕೊಂಡ್ರೆ ಇದು ಬರ್ತೈತಿ.
ಇವೆಲ್ಲ ಮೆಟೀರಿಯಲ್ ತರ್ಬೇಕು, ಎಷ್ಟು ಖರ್ಚಾಗ್ತದೆ ಒಬ್ರಿಗೆ?
ಎಲ್ಲ ಕುಲ್ಲ ತರ್ಬೇಕಂದ್ರ ಲಕ್ಷಾನ್ಗಟ್ಲೆ ರೊಕ್ಕ ಬೇಕಣ್ಣ.
1 ಲಕ್ಷ ಗಟ್ಲೆ ಬೇಕು.
ಹಂಗಾದ್ರ ಮಾಲ್ ಕಳಿಸ್ತಾರ.
ಮಿನಿಮಮ್ 1 ಲಕ್ಷ ಇಡ್ಬೇಕ್ರ?
1 ಲಕ್ಷ
ಅಂದ್ರೆ 1 ಲಕ್ಷ ಇಟ್ಕೊಂಡ್ ಮಾಡಿದ್ರೆ ಈ ಎಲ್ಲ ಸಾಮಾನು ತಗೊಂಡ್ ಮಾಡ್ಬೋದು.
ಎಲ್ಲ ಸಾಮಾನ್ ಆಗ್ತಾ. ಮತ್ತ ಇವ್ ಮಾಡೋರ್ ತಗೋ ಕಲ್ಕೋಬೇಕ ನಾವು, ಅವ್ರ ಕಡೆ ಪಿರಿ ಕಲ್ಕೋಬೇಕು.
ಹಾ, ಕಲ್ಕೋಬೇಕು. ಹಾ ಹಾ ಹಾ.
ಅವ್ರ ಕಡೆ ಕಲ್ಕೊಂಡಾಗ ಅವಾಗ ನಾವು ದಂಧೆ ಕಲಿಬೇಕಾಗತ್ತೆ. ಹಂಗ ಡೈರೆಕ್ಟ್ ಬಂದ್ ಮಾಡಕ್ ಬರಲ್ಲ.
ಹೌದು, ಮಾಡಕ್ಕಾಗಲ್ಲ ಆಗಲ್ಲ.
ಏನ ಅದು ತರ್ಬೇಕು, ಕುಂತು ಮಾಡ್ಬೇಕು, ಕಲಿಬೇಕು, ಎಲ್ಲ ಒಟ್ಟು ಇದೆಲ್ಲ ಎಣಿಕೆ ಹಾಕೋದ್ ಕಲ್ಕೋಬೇಕಲ್ಲ.
ಹೌದೌದೌದು.
ಕಲ್ಕೊಂಡಾಗ ಬರ್ತೈತೆ ಅದು.
ರೈಟ್ ರೈಟ್.
ಡೈರೆಕ್ಟ್ ಬಂದ್ ಸಂತೆ ಕುಂತ್ರ ನಮ್ಗೆ ಯಾರು ಇದು ಮಾಡ್ತಾರ?
ಏ, ಯಾರು ಮಾತಾಡ್ಸಲ್ಲ ನಿಮಗ.
ಮತ್ತೆ ಈಗ ನಾವ್ ಏನ್ ಯಾವಾರ ಮಾಡ್ತೀವಿ ಅದು ಯಾವಾರ ನಮ್ಗ್ ಕೊಡಕ್ ಬರ್ತಾರ ಅವ್ರು.
ಹೌದೌದೌದು.
ಮತ್ತೆ ಹೆಂಗ್ ಕೊಟ್ಟಾಗ ಹೆಂಗ್ ಆಗುತ್ತೆ ನಡೀತೈತಿ. 15 ರೂಪಾಯಿ ಬೇಕಂದ್ರೆ ಕಷ್ಟಪಟ್ಟಿದ್ರೆ ಬರ್ತೈತಿ.
ಹಾ, ಒಟ್ಟು ಯಾವುದೇ ಮಾಡ್ಲಕ್ಕ ಕಷ್ಟಪಟ್ಟೆ ಮಾಡ್ಬೇಕು.
ಕಷ್ಟಪಟ್ಟು ಮಾಡಿದ್ರೆ ಬರ್ತೈ, ಇಲ್ಲಾಂದ್ರೆ ಇಲ್ಲ. ಅಷ್ಟೇ ಐತಿ ನೋಡ, ಯಾವ್ದ ಇರ್ಲಿ.
Thanks ಅಮ್ಮ.